ಇದು ಕಬಾಬ್ ಪೀಸು, ಮತ್ತು ಈಗೊಂದು ಬರುತ್ತೆ ತವಾ ಪೀಸು. ನೋಡಿ, ಒಳ್ಳೆ ಮೀನು, ಸೂಪರ್ ಡೂಪರ್. ಕಾಟ್ಲ ಮೀನು, ಗೌರಿ ಮೀನು, ಬೋನ್ಲೆಸ್ ಮೀನು, ಎಲ್ಲ ಮೀನುಗಳು ಸಿಗ್ತವೆ. ಚೆನ್ನಾಗಿರ್ತವೆ, ಸೂಪರು. ಬಂದು ತಗೊಳ್ಳಿ. ರೆಡಿ ಆಯ್ತವೆ. ಕಬಾಬು ಮಾಡ್ತಾರೆ, ಫ್ರೈ ತವಾ ಫ್ರೈನೂ ಮಾಡ್ತಾರೆ. Super duper. ನೋಡಿ ಎಷ್ಟು ಸೂಪರಾಗಿ ಕಟ್ ಮಾಡ್ತವ್ರೆ. ನಮ್ಮ ಸ್ನೇಹಿತರು ಮಗ ಅಂಗಡಿ ಮಡಿಕೊಂಡವ್ರೆ. ಹೆಬ್ಬಾಳ್ ಮೇನ್ ರೋಡಲ್ಲಿ ಸಂಜೀವಿನಿ ಸರ್ಕಲ್ ಹತ್ರ ಅಂಗಡಿ. ಸಖತ್ತಾಗಿರುತ್ತೆ ನೋಡಿ, ಪೀಸ್ಗಳು ಹೆಂಗಿರ್ತವೆ ಅಂತ. ನೋಡಿದ್ರ ಹಿಂಗಿರಬೇಕು. ತಿಂತಾಯಿದ್ರೆ ಮಿಠಾಯಿ ಮಿಠಾಯಿ. ನೋಡಿದ್ರಲ್ಲ, ಒಳ್ಳೆ ಸೂಪರ್ ಡೂಪರು. ಇವತ್ತು ಭಾನುವಾರದ ಬಾಡೂಟ ಬದಲು ಫಿಶ್ ಊಟ ಮಾಡುವಂತ ಬಂದಿದ್ದೀನಿ. ಹಾಗೆ ಮೀನು ತಲೆಗಳು ತುಂಬ ಇಷ್ಟ. ಒಂದು ಸ್ವಲ್ಪ ಹೊತ್ತಾಯ್ತದೆ ಅಂತ ನಾವು ನೋಡಿದ್ರ ಬಂದಿದ್ದೀನಿ ಇವತ್ತು ಮೀನು ತಲೆ ತಿನ್ನಬೇಕು ಅಂತ. ಯಾಕೆಂದರೆ ಚರ್ಬಿ, ಮಾಂಸ, ಕೋಳಿ, ರಾಗಿ ಮುದ್ದೆ ಎಲ್ಲ ಹಾಕಿ ಹಾಕಿ ತೋರಿಸಿದ್ದೀನಿ. ಇವತ್ತು ಮೀನು ತಲೆ ತಿಂತೀನಿ. ಎಲ್ಲ ನೋಡೋಣ, ತಿನ್ನೋಣ, ಖುಷಿ ಪಡೋಣ. ಏನಂತೀರ?
One
ನೋಡಿ ಹೆಂಗೆ ಕಟ್ ಮಾಡ್ತಾ ಇದ್ದಾರೋ ಪೀಸು. ತಿಂತಾ ಇದ್ರೆ ಬಾಯಲ್ಲಿ ನೀರು ಬರಬೇಕು, ನೋಡ್ತಾ ಇದ್ರು ಬಾಯಲ್ಲಿ ನೀರು ಬಂದ್ಬಿಡುತ್ತೆ, ತಿನ್ಬಿಡ್ಬೇಕು ಅಂತ.
भैया प्राण नहीं भैया।
ಒಳ್ಳೆ ಮೀನು,
Meron sa pawa, meron sa pawa.
ಎಲ್ಲ ಮೀನುಗಳು ತೆಗಿ ಬಜಿ ಸೂಪರ್. ನೋಡಿ ಒಳ್ಳೆ ಫ್ರೈಗೆ ರೆಡಿ ಆಯ್ತವೆ. ಕಬಾಬು ಮಾಡ್ತಾರೆ, ಫ್ರೈ ತವಾ ಫ್ರೈನೂ ಮಾಡ್ತಾರೆ. Super duper. ನೋಡಿ ಎಷ್ಟು ಸೂಪರಾಗಿ ಕಟ್ ಮಾಡ್ತವ್ರೆ. ನಮ್ಮ ಸ್ನೇಹಿತರು ಮಗ ಅಂಗಡಿ ಮಡಿಕೊಂಡವ್ರೆ. ಹೆಬ್ಬಾಳ್ ಮೇನ್ ರೋಡಲ್ಲಿ ಸಂಜೀವಿನಿ ಸರ್ಕಲ್ ಹತ್ರ ಅಂಗಡಿ. ಸಖತ್ತಾಗಿರುತ್ತೆ ನೋಡಿ, ಪೀಸ್ಗಳು ಹೆಂಗಿರ್ತವೆ ಅಂತ. ಸೂಪರ್.
ನೋಡಿದ್ರೆ ಹಿಂಗಿರಬೇಕು. ತಿಂತಾಯಿದ್ರೆ ಮಿಠಾಯಿ ಮಿಠಾಯಿ. ಮೀನು ಬೇಯ್ತಾ ಐತೆ ನೋಡಿ. ಮೀನು ಕಬಾಬು ಎಣ್ಣೆಲಿ ರೋಸ್ಟ್ ಆಯ್ತಿರೋದು, ಇದು ಕಲ್ಲು ಮೇಲೆ ಸೂಪರ್ ಡೂಪರ್ ಆಗಿರ್ತದೆ. ಹಿಂಗೆ ಎಲ್ಲ ಮಸಾಲೆ ಹಾಕಿ ಕಲಸಿ ರೆಡಿ ಮಾಡ್ತಾರೆ. ಇದು ಸಣ್ಣ ಸಣ್ಣ ಪೀಸು,
ಗುಂಡ್ಕಾಯಿ ಲಿವರು.
ಗುಂಡ್ಕಾಯಿ ಲಿವರು ಎಲ್ಲ ಪೀಸ್ಗಳು ಎಲ್ಲ ಸಖತ್ತಾಗವೆ. ಸೂಪರ್ ಡೂಪರು ಬಂದು ತಿನ್ನಿ. ನೋಡಿದ್ರ ಲೆಗ್ ಪೀಸು,
ಹಂಗೆ ಮೂರು ಜನ.
ಲಾಲಿಪಾಪ್. ಇವರೇ ಇದನ್ನೆಲ್ಲ ರೆಡಿ ಮಾಡೋರು. ತುಂಬ ಅದ್ಭುತವಾಗಿ ಭಾಳ ಖುಷಿ ಆಯ್ತದೆ ತಿನ್ನೋಕ್ಕೆ. ಮತ್ತು ಅಷ್ಟೇ ನಗ್ನಗಿತ ಮಾತಾಡಿಸಿ ಕೊಡ್ತಾರೆ, ಸಖತ್ತಾಗಿರ್ತದೆ.
ಭಯ್ಯ
ಬನ್ನಿ. ಅವತ್ತು ಬಂದಿದ್ದೆ ನಮ್ಮ ಬ್ರದರ್ ಜೊತೆಲೆ, ಇವತ್ತು ಬಂದಿದ್ದೀನಿ. ಸಖತ್ ಹಿಡಿಸ್ತು. ಈಗಲೂ ತಿಂತಾಯಿದ್ದೀನಿ. ಬನ್ನಿ, ಸಂಜೀವಿನಿ ಸರ್ಕಲ್ಲು. ನಿಮ್ಮ ಹೋಟ್ಲು ಅಂಗಡಿ ಹೆಸರು ಹೇಳು ಗುರು. ನಿಮ್ಮ ಅಂಗಡಿ?
ಫ್ರೆಂಡ್ಸ್ ಕಬಾಬು ಬಿರಿಯಾನಿ ಸೆಂಟರ್ ಅಂದ್ಬಿಟ್ಟು Sanjeevini circle, Metagalli main road.
ಹ್ಞೂ, ಒಳ್ಳೆ ಸಖತ್ತಾಗಿ ಫ್ಯಾಮಿಲಿ ಎಲ್ಲ ಬರ್ತಾರೆ.
ಬನ್ನಿ ಸರ್, ತುಂಬ ತಂದಿದೆ, ಬಂದು ಒಂದು ಸಲ ಟೇಸ್ಟ್ ನೋಡಿ ನಮ್ಮ ಅಂಗಡೀಲಿ.
ಸೂಪರ್ ಗುರು,
ಸೂಪರ್ ಭಯ್ಯ.
Thank you. ಕೇಳಿದ್ರಲ್ವಾ ಅಡ್ರೆಸ್ ಎಲ್ಲ? ಹಾಂ, ಬಂತೀನಿ, ಒಳ್ಳೇದಾಗಲಿ ಅಂತ ಈ ಮೂಲಕ. ಸೂರತ್ಗೆ ತರದೆ ಸೂಪರು. ಹ್ಞೂ,
ನಿಮಗೆ ಬಿರಿಯಾನಿನೂ ಒಳಗಡೆ ವಿಡಿಯೋ ಮಾಡಿಕೊಡು.
ಬಿಸಿ ಬಿಸಿ ಭಾಳ ಚೆನ್ನಾಗಿದೆ. ಹಾಗೆ ಕಬಾಬ್ದು ತಿನ್ನಿ ಇರೋ ಗಂಟ ಎಷ್ಟು ತಿನ್ಬೇಕು ಅಷ್ಟು ತಿನ್ನಿ, ಹಂಗಂತ ತಿನ್ನೋಕ್ಕೆ ಜೀವನನ ಮುಡುಪಾಗಿಡಬೇಡಿ. ಆದ್ರೂ ನನಗಂತೂ ನಾನ್ ವೆಜ್ ಅಂದರೆ ಇಷ್ಟ. ಅದರಲ್ಲೂ ಭಾನುವಾರ ತಿನ್ನಿಲ್ಲ ಅಂದರೆ ಜೊತೆ ಸ್ವಲ್ಪ ನಿಂಬೆಹಣ್ಣು ಹುಳಿ, ಹಂಗೆ ಈರುಳ್ಳಿ, ಸೂಪರ್ ಡೂಪರು ತಿಂತಾಯಿದ್ದೀನಿ. ನೀವು ತಿನ್ನಿ, ಒಳ್ಳೆಯದಾಗಲಿ. ಮತ್ತೊಮ್ಮೆ ನೋಡಿದ್ರ ಹಂಗೆ ಕಸ್ಕತೈತೆ. ಹ್ಞೂ ಸೂಪರ್, ಅದ್ಭುತ, ಸ್ಟ್ರಾಂಗ್ ಆಗೈತೆ ನೋಡಿದ್ರ. ಹಾಂ, Super super. Lollipop, chicken kebab.